ಓಂ ಶ್ರೀ ಮಂಜುನಾಥಾಯ ನಮಃ. ನೀವೆಲ್ಲರೂ ನಿತ್ಯವೂ ಕೂಡ ಒಂದಲ್ಲ ಒಂದು ಕರ್ಮದಲ್ಲಿ ತೊಡಗಿರ್ತಕ್ಕಂಥವ್ರು. ಅಂದರೆ ಕೃಷಿಯಲ್ಲಿ ಕೆಲವರು ಮಹಿಳೆಯರ ಮನೆಯಲ್ಲಿ, ಹೀಗೆ ಬೇರೆ ಬೇರೆ ಕೆಲಸದಲ್ಲಿ ಇರ್ತಕ್ಕಂಥವ್ರು. ಈಗ ಒಂದು ವಾರ ಕಾಲ ಎಲ್ಲ ಬಿಟ್ಟು ಕೂತ್ಕೊಂಡು ಭಜನೆ ಮಾಡಬೇಕಾಗಿದೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಮಾನಸಿಕ ತಯಾರಿ ಬೇಕಾಗುತ್ತೆ, ಮತ್ತು ದೈಹಿಕವಾಗಿ ಕೂಡ ಒಗ್ಗಿಕೊಳ್ಳಬೇಕಾಗುತ್ತೆ. ಹಾಗಾಗಿ ಈಗ ನೀವು ಅನೇಕ ದಿವಸಗಳಿಂದ ಸೋಮವಾರದಿಂದ ಭಾನುವಾರದಿಂದ ಭಜನೆಯನ್ನು ಮಾಡ್ತಾಯಿದ್ದೀರಿ. ಈಗ ಮಾಡುವಾಗ ನೀವು ಕೆಲವರಿಗೆ ಆಲಸ್ಯ ಆಗ್ಬೋದು, ಕೆಲವರಿಗೆ ಉದಾಸೀನ ಆಗ್ಬೋದು, ಕೆಲವರಿಗೆ ಏನಪ್ಪ ಇದು ಇಡೀ ದಿವಸ ಕೂತ್ಕೊಂಡು ಭಜನೆ ಮಾಡೋದು ಅನಿಸ್ಬೋದು. ಆದರೆ ಇದು ಅನಿವಾರ್ಯ. ಯಾಕಂದರೆ ಕೆಲವು ಸಂಘಗಳಲ್ಲಿ ಸಾಯಂಕಾಲ ಮಾತ್ರ ಮಾಡ್ತಾರೆ, ಇಡೀ ದಿವಸ ಮಾಡೋದಿಲ್ಲ. ಮತ್ತು ಕೆಲವು ಇದರಲ್ಲಿ ಸಂದರ್ಭೋಚಿತವಾಗಿ ಪ್ರತಿಷ್ಠೆಗಳು ಅಥವಾ ಬೇರೆ ಏನಾದರೂ ಕಾರ್ಯಕ್ರಮ ಇದ್ದರೆ ಮಾಡಬಹುದು. ನಿತ್ಯ ಇಡೀ ದಿವಸ ಮಾಡೋದಿಲ್ಲ. ಆದರೆ ಇಲ್ಲಿ ಕಲಿಸುವಾಗ ಮಾತ್ರ ನಾವು ಹೀಗೆ ಮಾಡಲೇಬೇಕಾಗಿದೆ, ಅನಿವಾರ್ಯವಾಗ್ತದೆ. ನೀವೆಲ್ಲ ಇಲ್ಲಿ ಕುಳಿತು ಅನೇಕ ದಿವಸಗಳ ಭಜನೆಯನ್ನು ಅಭ್ಯಾಸ ಮಾಡಿದ್ದೀರಿ. ಭಜನೆಯನ್ನು ಅಭ್ಯಾಸ ಮಾಡುವಾಗ ಕೆಲವು ಹಾಡುಗಳು ಭಜನೆ ಅಂದರೆ ಸಾಮೂಹಿಕವಾಗಿ ಹಾಡುವಂಥ ಸಂದರ್ಭದಲ್ಲಿ ಉಪಯುಕ್ತವಾಗುವಂಥದ್ದು. ಕೆಲವು ಈ ಮಹಿಳೆಯರು, ವಿಶೇಷವಾಗಿ ಮಹಿಳೆಯರು ಈ ನಮ್ಮ ಮಕ್ಕಳ ಮಗು ತೊಟ್ಟಲಲ್ಲಿ ಹಾಕುವಾಗ ಅಥವಾ ಮನೆ ಬಾಗಿಲು ತೆಗೆಯುವಾಗ ಸಂದರ್ಭೋಚಿತವಾಗಿ ಕೆಲವು ಹಾಡುಗಳನ್ನು ನೀವು ಸ್ಮರಣೆ ಮಾಡಿಕೊಂಡು ಹಾಡಬಹುದು. ಆ ಹಾಡುಗಳು ಹೇಗಿರಬೇಕು ಅಂದರೆ, ಈಗ ಇಲ್ಲೆಲ್ಲ ಸೌಮ್ಯವಾದ ಹಾಡು ರಾಗಗಳನ್ನೇ ಹಾಡಿಸಿದ್ದಾರೆ, ಉದ್ರೇಕ ಬರುವಂಥ ಹಾಡುಗಳನ್ನು ಇಲ್ಲಿ ಹಾಡಿಸಲಿಲ್ಲ. ಇದಕ್ಕೆ ಕಾರಣ ಏನು ಅಂತಂದರೆ, ಭಜನೆ ಅಂದರೆ ಮನಸ್ಸಿಗೆ ಮುದ ಕೊಡಬೇಕು, ಮನಸ್ಸಿಗೆ ಶಾಂತಿಯನ್ನು ಕೊಡಬೇಕು, ಮತ್ತು ಮನಸ್ಸಿಗೆ ನೆಮ್ಮದಿಯನ್ನು ಕೊಡಬೇಕು. ಹಾಗಾಗಿ ಉದ್ರೇಕ ಕೊಡಿಸುವಂಥದ್ದು ನಮ್ಮ ಉದ್ದೇಶ ಅಲ್ಲ. ಆದರೆ ಭಜನೆ ದಾರಿಯಲ್ಲಿ ಹೋಗಿ ಮಾಡಿಕೊಂಡು ಹೋಗುವಾಗ, ದಾರಿಯುದ್ದಕ್ಕೂ ಮಾಡುವಾಗ ಕೆಲವು ಹಾಡುಗಳನ್ನು ಹಾಡಬೇಕಾಗತ್ತೆ. ಈಗ ಈ ಹಾಸ್ಯಕ್ಕಾಗಿ ಮೂರು ಲೋಕಕ್ಕೆ ಶಿವನು ಕಳಿಸಿದ ಮೂರು ಕಣ್ಣಿನ ತೆಂಗಿನಕಾಯಿಂದ ಹಾಸ್ಯ ಉಂಟು, ಅದರಲ್ಲಿ ತತ್ವ ಉಂಟು. ಹಾಗಾಗಿ ತತ್ವ ಮತ್ತು ಹಾಸ್ಯ ಎರಡನ್ನು ಸೇರಿಸಿ ಪುರಂದರದಾಸರು ಅದನ್ನು ಬರೆದಿದ್ದಾರೆ. ಹಾಗಾಗಿ ಕೆಲವು ಹಾಡುಗಳನ್ನು ಹಾಗೆ ಇಡಬಹುದು. ಮತ್ತು ಕೆಲವು ಸಂದರ್ಭೋಚಿತವಾದ ಹಾಡುಗಳನ್ನು ನೀವು ಸ್ಮರಣೆ ಮಾಡಿಕೊಂಡು ಸಂದರ್ಭೋಚಿತವಾಗಿ ಹಾಡಬಹುದು. ಈಗ ಇವರು ಈ ಶ್ಲೋಕಗಳು, ಕೊನೆಯಲ್ಲಿರುವಂಥ ಶ್ಲೋಕಗಳನ್ನು ಈಗ ಹಾಡಿಸಿದರು. ಅದನ್ನು ಸಂದರ್ಭೋಚಿತವಾಗಿ ಈಗ ಇದು ಭಕ್ತರಿಗೆ ಕೈ ಮುಗುವಾತನೇ ಭಕ್ತ, ವಚನದಲ್ಲಿ ಅಮೃತ ತುಂಬಿ, ನೀರಿಗಿನ ಇದರಲ್ಲಿ ಶೃಂಗಾರ, ಇದೆಲ್ಲ ಸಂದರ್ಭೋಚಿತವಾಗಿ ಯಾವ ಸಂದರ್ಭದಲ್ಲಿ ಯಾವ ಹಾಡು ಹಾಡೋಕೆ ಮೊದಲೇ ತಯಾರಿ ಮಾಡಿಕೊಂಡಿರಬೇಕು ನೀವು. ಒಟ್ಟಾರೆ ಹಾಡಲಿಕ್ಕೆ ಆಗೋದು. ಹಾಗಾಗಿ ಯಾವ ಸಂದರ್ಭದಲ್ಲಿ ಯಾವ ಹಾಡುಗಳನ್ನು ಹಾಡಬಹುದು, ಯಾವ ಸಂದರ್ಭದಲ್ಲಿ ಯಾವ ಹಾಡುಗಳನ್ನು ಹಾಡಿದರೆ ಹೆಚ್ಚು ಆಪ್ಯಾಯಮಾನವಾಗುತ್ತೆ, ನೆನಪುಳಿಯುತ್ತೆ, ಮತ್ತು ಅವರು ಕೂಡ ಅಲ್ಲಿ ಆ ವಾತಾವರಣಕ್ಕೆ ಹೊಂದ್ತದೆ ಅನ್ನೋದನ್ನು ತಿಳ್ಕೊಂಡು ನೀವು ಮಾಡಬೇಕು. ಹಾಗೆ ಮಾಡುವಾಗ ಹೆಚ್ಚು ಸಂತೋಷ ಆಗುತ್ತೆ, ಹೆಚ್ಚು ನೆಮ್ಮದಿ ಬರುತ್ತೆ. ಅದಕ್ಕೆ ಈ ಪುಸ್ತಕವನ್ನು ನಿಮಗೆ ಕೊಡ್ತಾ ಇದ್ದೇವೆ, ನೀವು ಹಾಡುಗಳನ್ನು ಹಾಡಿಕೊಂಡು ಹೋಗ್ಬೋದು. ಮತ್ತು ಶಿವನು ಈ ಕೆಲವು ಹಾಡುಗಳು ಜೋಗುಳ ಹಾಡು ಮತ್ತು ಇದೆಲ್ಲ ಮಕ್ಕಳ ಮಗು ತೊಟ್ಲು ಹಾಕುವಾಗ ಇಂಥ ಸಾಮಾನ್ಯ ಇದೆಲ್ಲ ಹಾಡ್ಬೋದು. ಎಲ್ಲಿ ಆಡಿ ಎಲ್ಲಿ ಆಡಿ ಓಡಿ ಬಂದು ರಂಗಯ್ಯ ಅಂತ ಅಂದರೆ ಮೂರು ಲೋಕದ ಇದೆಲ್ಲ ಉಂಟು. ಇದು ಎಲ್ಲಿ ಆಡಿ ಬಂದು ನೀನು ಅಂತ ಸಣ್ಣ ಮಗು ಕೇಳುವಂಥದ್ದು, ತುಂಟನಿಗೆ ಕೇಳುವಂಥ, ತುಂಟ ಕೃಷ್ಣನಿಗೆ ಕೇಳುವಂಥ, ಎಲ್ಲಿ ಆಡಿ ಬಂದು ಮೈಕೈ ಎಲ್ಲ ಪರಿಚಿಕೊಂಡು ಇದ್ದಿ ಅಂದರೆ ಸಂದರ್ಭೋಚಿತವಾಗಿ ಯೋಚನೆ ಮಾಡಿ ಮಾಡಬೇಕು. ಮತ್ತು ನೀವು ಆನಂದಿಸಬೇಕು, ಮೊದಲು ಆ ಹಾಡನ್ನು ಆನಂದಿಸಬೇಕು. ಎಲ್ಲಿ ಆಡಿ ಬಂದೆ ರಂಗಯ್ಯ, ಮೂರ್ಲೋಕದಯ್ಯ, ಸೋಲಿಸಬೇಡಯ್ಯ ನಮ್ಮನ್ನು ಗೆಲ್ಲಿಸಯ್ಯ, ಇದು ನಿತ್ಯವೂ ಹಾಡ್ಬೋದು. ಯಾಕಂದರೆ ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ಜೀವನದಲ್ಲಿ ಯಾವುದೇ ಕೆಲಸ ಮಾಡಿದ್ರು ನಾವು ಜಯಿಸಬೇಕು, ಗೆಲ್ಲಬೇಕು ಅಂತ ಇರುತ್ತೆ, ಸೋಲಿಸಬಾರದಯ್ಯ ಅಂತ ಇರುತ್ತೆ. ಯಾಕೆ ಭಗವಂತನೇ ಕೇಳೋ, ಸೋಲಿಸಬೇಡಯ್ಯ ನನ್ನನ್ನು. ಹಾಗೆ ಈಗ ಶಿವನ ಭಿಕ್ಷಕ್ಕೆ ಪುರಂದರದಾಸರ ರಚನೆ ಅನೇಕ ಹಾಡುಗಳೆಲ್ಲ ಇದ್ದಾವೆ. ಇದರಲ್ಲಿ ವಿಷ್ಣುವಿನ ಹಾಡು ಮತ್ತು ಗಜಾನನ ಮತ್ತು ಈಶ್ವರ, ಮೂರು ದೇವರಿಗೆ ಸಂಬಂಧಪಟ್ಟ ಹಾಡುಗಳಿದ್ದಾವೆ. ಯಾವ ಸಂದರ್ಭದಲ್ಲಿ ಯಾವ ಹಾಡುಗಳನ್ನ ಹಾಡಬೇಕು ಅಂತ ಮೊದಲೇ ನಿಶ್ಚಯ ಮಾಡಿಕೊಂಡು ಗುರುತು ಮಾಡಿಕೊಂಡು ಅದನ್ನು ಹಾಡಬೇಕು ಮತ್ತು ಬೇರೆಯವರನ್ನು ಕೂಡ ಹಾಡಿಸಬೇಕು. ಅದೇ ನಾನು ಹೇಳಿದ್ದ ಬಹುಶಃ ಕಾಟುಕುಕ್ಕೆಯವರು ಸ್ವಲ್ಪ ಏರಿಸಿಕೊಡಬೇಕಿತ್ತು. ಅವರು ಸೌಮ್ಯ ಹಾಡಿದರು ಈ ಸಲ. ಮೆರವಣಿಗೆ ಹೋಗುವಾಗ ಮತ್ತು ಬೇರೆ ಸಂದರ್ಭ ಸ್ವಲ್ಪ ಏರು ಸ್ವರದಲ್ಲಿ ಹಾಡುವಂಥ ಹಾಡುಗಳು ಹಾಡಬೇಕಿತ್ತು. ಅವರು ಕೂಡ ಈ ವರ್ಷ ಭಾಳ ಶಾಂತವಾಗಿ ಹಾಡಿದರು. ಮುಂದಿನ ಸಲಕ್ಕೆ ಅದೆಲ್ಲ ಸರಿ ಮಾಡಿಕೊಳ್ಳುವ. ನಂದು ಇವರು ಹಾಡುವಂಥ ಹಾಡುಗಳು ಯಾವಾಗಲೂ ಮನೆಯಲ್ಲಿ ಹಾಡುವಂಥ ನಿತ್ಯ ಭಜನೆಗೆ ಉಪಯುಕ್ತವಾದದ್ದನ್ನು ಹಾಡ್ತಾರೆ. ಅದರಲ್ಲಿ ಎಲ್ಲರಿಗೂ ಇಷ್ಟ ಆಗುವಂಥ ಹಾಡುಗಳು ಬರ್ತವೆ ಮತ್ತು ರಾಗಗಳು ಸ್ವಲ್ಪ ಬೇರೆ ಇರ್ಬೋದು. ನೀವು ನಿತ್ಯ ಸಿನಿಮಾ ಹಾಡುಗಳು ಅಥವಾ ಬೇರೆ ಹಾಡುಗಳಿಗಿಂತ ಭಿನ್ನವಾಗಿರ್ಬೋದು. ಇದರ ಉದ್ದೇಶವೇ ಬೇರೆ ಬೇರೆ ರೀತಿಯಲ್ಲಿ ಹಾಡಬೇಕಂತ. ಹಾಗಾಗಿ ನೀವು ಅದನ್ನು ಭಾಳ ಚೆನ್ನಾಗಿ ಅರ್ಥಕೊಂಡು ಸಂದರ್ಭ, ಸಮಯ ಎಲ್ಲ ನೋಡಿ ಆ ಸಂದರ್ಭಕ್ಕೆ ಸರಿಯಾಗಿ ಹಾಡಬೇಕು. ಸಂದರ್ಭಕ್ಕೆ ಸರಿಯಾಗಿ ಹಾಡುಗಳನ್ನು ಆಯ್ಕೆ ಮಾಡಿ ಹಾಡಿಸಬೇಕು. ಇದರಿಂದ ನಿಮಗೆ ಮತ್ತು ಗ್ರಾಮಕ್ಕೆ ಒಳ್ಳೆಯದಾಗತ್ತೆ, ನಿಮ್ಮ ಇತರ ಸಂಘಟನೆಗೆ ಕೂಡ ಒಳ್ಳೆಯದಾಗುತ್ತೆ. ಈಗ ಈ ಹಿಮ್ಮೇಳ ಭಾಳ ಚೆನ್ನಾಗಿದೆ. ಇಲ್ಲಿ ಹಾರ್ಮೋನಿಯವರು ಮತ್ತು ಇವರಂತೂ ಅದ್ಭುತವಾಗಿ ಇವರಿಬ್ಬರು ಭಾಳ ಚೆನ್ನಾಗಿ ಹೊಂದಿಕೊಂಡು ಹೋಗ್ತಾರೆ. ತಬಲಾಜಿಯವರು ಕೂಡ ಇಲ್ಲಿದ್ದಾರೆ. ಇದನ್ನು ನೀವು ಅಭ್ಯಾಸ ಮಾಡ್ಬೋದು. ಒಬ್ಬರು ಸಂಘದಲ್ಲಿ ಒಬ್ಬರು ತಬಲ ಹಾಡ್ಬೋದು, ಬೇರೆಯೊಬ್ಬರು ಹಾರ್ಮೋನಿ ಹಾಡ್ಬೋದು, ಮತ್ತು ಇವರು ಇದು ಅಕಾರ್ಡಿಯನ್ ಅಂತ ಹಾಂ ಕೀಬೋರ್ಡ್ನಲ್ಲಿ ಅಭ್ಯಾಸ ಮಾಡಿದರೆ ಎಲ್ಲವೂ ಅದರಲ್ಲಿ ಬ್ರಹ್ಮಾಂಡ. ಅದು ಕೀಬೋರ್ಡ್ನಲ್ಲಿ ಇಲ್ಲದಿರೋದು ರಾಗ, ಕೊಳಲು ಮತ್ತು ವೀಣೆ ಎಲ್ಲವನ್ನೂ ಬಾರಿಸ್ಬೋದು ಅದರಲ್ಲಿ. ಹಾಗೆ ಕೀಬೋರ್ಡಿಗೂ ಹಾರ್ಮೋನಿಗೂ ಅದೇ ವ್ಯತ್ಯಾಸ. ಇಂಥದ್ದನ್ನೆಲ್ಲ ಅಭ್ಯಾಸ ಮಾಡಿದರೆ ನೀವು ನಿಮ್ಮ ಸಂಘದಲ್ಲಿ ಎಷ್ಟು ಕೂಡ ಉತ್ತಮ ಮಾಡಿಸ್ಬೋದು. ಇಲ್ಲಿಂದ ಹೋದ ಮೇಲೆ ಭಾಳ ಚೆನ್ನಾಗಿ ಅಭ್ಯಾಸ ಮಾಡಿ ಮತ್ತು ಮುಂದಿನ ದಿನಗಳಲ್ಲಿ ನಿಮ್ಮ ಸಂಘ ಮಾದರಿಯಾಗಿರಬೇಕು. ನಿಮ್ಮ ಸಂಘದಲ್ಲಿ ಬರ್ತಕ್ಕಂಥ ಯುವಕರಿಗೆ, ಮಕ್ಕಳಿಗೆಲ್ಲ ಪ್ರೇರಣೆ ಆಗಬೇಕು. ಅವರು ಸಂತೋಷದಿಂದ ಹಾಡಬೇಕು, ಸಂತೋಷದಿಂದ ನಲಿಬೇಕು ಅವರು. ಇಂತಹ ರೀತಿಯಲ್ಲಿ ನೀವೆಲ್ಲ ಮಾಡಿ ಅಂತ ಹೇಳ್ತಾ, ಇವಾಗ ಈ ವರ್ಷ ನಾನು ಮಧ್ಯೆ ಮಧ್ಯೆ ಹೋದ ವರ್ಷ ಎಲ್ಲ ಮಾತಾಡ್ತಾ ಇದ್ದೆ. ಅಂದರೆ ಸ್ವಲ್ಪ ಇವ್ರನ್ನ ಹಾಡಿಸ್ತದೆ, ಸ್ವಲ್ಪ ಅವ್ರನ್ನ ಹಾಡಿಸ್ತದೆ, ಗಂಡಸರನ್ನ ಹೆಂಗಸರನ್ನ ಹಾರಿಸ್ತದೆಲ್ಲ. ಅಂದರೆ ಕೆಲವು ಸಲ ಗುಂಪಿನಲ್ಲಿ ಗೋವಿಂದ ಗಟ್ಟಿಯಾಗಿ ಹಾಡ್ತಾರೆ, ಕೆಲವರು ಮೆಲ್ಲ ಸೋದ ಹಾಡಿದರೂ ಕೂಡ ಅದು ನಡೆದು ಹೋಗೋದು. ಅಲ್ಲಿ ಪ್ರತ್ಯೇಕವಾಗಿ ನೀವೇ ನಾಯಕರಾಗಿ ನೀವೇ ಇನ್ನೊಬ್ಬರು ಹೇಳಿಕೊಡುವಾಗ ನಿಮ್ಮ ದೋಷಗಳು ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಈ ಏರುಪೇರುಗಳು, ಹಾಡಿನಲ್ಲಿ ಏರು ಸ್ವರಗತಿ ಮತ್ತು ಕೆಳಗಿನ ಗತಿ, ಕೆಲವು ಸಲ ವ್ಯತ್ಯಾಸಗಳನ್ನು ಸೂಕ್ಷ್ಮವಾಗಿ ಗುರುತಿಸಿ ಅದನ್ನು ಹಾಡುವ. ಇಲ್ಲಿ ಕಲಿಬೇಕಾದ ಏನಂದ್ರೆ ಹಾಡು ಕಲಿಯುವುದಲ್ಲ, ಆ ಏರುಪೇರುಗಳನ್ನು ಅಭ್ಯಾಸ ಮಾಡುವಂಥದ್ದು, ಸೂಕ್ಷ್ಮ ವಿಷಯಗಳನ್ನು ಅಭ್ಯಾಸ ಮಾಡುವಂಥದ್ದು. ಎಲ್ಲ ಅಭ್ಯಾಸ ಮಾಡಿ ಚೆನ್ನಾಗಿ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ದೇವರ ಮಂಜುನಾಥ ಸ್ವಾಮಿ ಆಶೀರ್ವಾದ ಇರಲಿ. ಸಂಗೀತ ಇಲ್ಲಿ ಹೋದ ಮೇಲೆ ರಾಗ ಇದಕ್ಕೆ ಇದು ಪದ್ಯ ಇತ್ತಲ್ಲ ನಮ್ಮದು, ರಾಗ ಇದಕ್ಕೆ ಯಾವುದದು, ಗಮನ ಬೇಡ ರಾಗದ ಕಡೆಗೆ ತಾಳದ ಕಡೆಗೆ, ಈ ವರ್ಷ ಇಲ್ಲ ಅದು. ಇದೊಂದು ಪದ್ಯ ಇತ್ತಲ್ಲ, ರಾಗದ ಕಡೆಗೆ ಗಮನ ಬೇಡ. ಅದು
ಕಾಗದ ಬಂದಿದೆ, ಕಾಗದ ಬಂದಿದೆ, ಕಾಗದ
ಹಾಂ ಹೌದು, ಒಂದು ಪದ್ಯ ಇದೆ, ಗಮನ ಬೇಡ.
ಸರ್ತಿತ್ತು. ಕಾಗದ
ಇಲ್ಲ ಇಲ್ಲ ಇಲ್ಲ, ಅದು ಬೇಡ.
ಕಾಗದ ಬಂದಿದೆ.
ಅಲ್ಲ, ಅದು ಅಂದರೆ ಅರ್ಥ ಏನು ಅಂತಂದರೆ, ಹೇಳೋ ಉದ್ದೇಶ ಏನಂತಂದರೆ, ಎಲ್ಲ ನಾವು ಸೂಕ್ಷ್ಮ ನೋಡುವಂಥದ್ದು ರಾಗ ತಾಳ ಅದರ ಕಡೆ ಗಮನ ಬೇಡ, ಭಕ್ತಿ ಕಡೆ ಗಮನ ಜಾಸ್ತಿ ಕೊಡಿ, ಏಕಾಗ್ರಚಿತ್ತ ಭಗವಂತನ ಕಡೆಗೆ ಅಭ್ಯಾಸ ಮಾಡಿ ಅಂತ ಅನ್ನುವಂಥದ್ದು ಉದ್ದೇಶ. ಎಲ್ಲ ಅಭ್ಯಾಸವನ್ನು ಮಾಡ್ತಾ ಹೋಗಿ, ನಿಮಗೆಲ್ಲ ಒಳ್ಳೆಯದಾಗಲಿ. ನಿಮ್ಮ ಮೂಲಕ ನಿಮ್ಮ ಗ್ರಾಮಕ್ಕೆ ಒಳ್ಳೆಯದಾಗಲಿ, ಮಕ್ಕಳಿಗೆ ಹೆಚ್ಚು ಕೆಲಸ, ಮಕ್ಕಳು ಭಾಳ ಬೇಗ ಕಲಿತಾರೆ. ನನಗೆ ಈ ಸಾರಿ ಸಂತೋಷ ಅಂತಂದರೆ ನಿಮ್ಮ ಎರಡು ಬ್ಯಾಚ್ ಚೆನ್ನಾಗಿದೆ, ಬೇಗ ಪಿಕಪ್ ಮಾಡ್ತಾರೆ. ಕೆಲವು ಸಲ ಅರ್ಥ ಮಾಡ್ಕೊಳ್ಳೋದಿಲ್ಲ. ಈಗ ಇವರು ಹಾಡಿದ ತಕ್ಷಣ ನೀವು ಗುರುತಿಸಿ ಭಾಳ ಚೆನ್ನಾಗಿ ಅದನ್ನು ಅನುಕರಣೆ ಮಾಡ್ತೇನೆ, ನನಗೆ ಭಾಳ ಸಂತೋಷ ಅದು. ಮೊನ್ನೆ ಸ್ವಾಮಿಗಳಿಗೆ ಹೇಳ್ತಾ ಇದ್ದೆ, ಇವರು ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳೆಲ್ಲ ಭಾಳ ಬೇಗ ಅರ್ಥ ಮಾಡ್ಕೊಳ್ತಾರೆ, ಹಾಡುವಾಗ ಬೇಗ ಹಾಡ್ತಾರೆ, ಬೇಗ ಅದನ್ನು ಕಲಿತುಕೊಳ್ಳುತ್ತಾರೆ ಅಂತೇಳಿ. ಬಹುಶಃ ಹಾರ್ಮೋನಿಯವರು ಒಪ್ಪೋದು, ನೀವೆಲ್ಲ ಸಂಘದ ಎಲ್ಲ ಕಮ್ಮಟಗಳಲ್ಲಿ ಇದ್ದೀರಿ. ಹಾಗಾಗಿ ನಿಮ್ಮ ಅಭ್ಯಾಸಕ್ಕೆ ನಾನು ಮೆಚ್ಚುತ್ತೇನೆ. ನಿಮ್ಮ ಅಭ್ಯಾಸ ಇನ್ನೂ ಚೆನ್ನಾಗಿರಲಿ, ಒಳ್ಳೆ ರೀತಿಯಲ್ಲಿ ಮಾಡಿ ಅಂತ ಹೇಳ್ತಾ ಮುಂದುವರಿಸಿ ಅಂತ ಹೇಳ್ತಾ.
27ನೇ ವರ್ಷದ ಭಜನೆ ಕಮ್ಮಟದ 5ನೇ ದಿನದ ಕಾರ್ಯಾಗಾರಕ್ಕೆ ನಮ್ಮೆಲ್ಲ ಮಾರ್ಗದರ್ಶಕರು ಆಗಿರ್ತಕ್ಕಂತಹ ಪರಮ ಪೂಜ್ಯ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ.